ಹಾಯ್ ಎವ್ರಿವನ್, ರಾಮನವಮಿ ಹಬ್ಬದ ಶುಭಾಶಯಗಳು ನಿಮಗೆಲ್ರಿಗೂ. ಸೊ ಇವತ್ತು ನಾವು ಬ್ರೇಕ್ಫಾಸ್ಟ್ಗೆ ದೋಸೆ ಮಾಡ್ತಿದ್ದೀವಿ. ಸೊ ನಮ್ಮನೇಲಿ ನಾವು ಹಬ್ಬಗಳಿದ್ದಾಗ ಈರುಳ್ಳಿ ಬೆಳ್ಳುಳ್ಳಿ ಏನು ಯೂಸ್ ಮಾಡಲ್ಲ. ಸೊ ಅದಕ್ಕೋಸ್ಕರ ದೋಸೆಗೆ ಏನಾದ್ರು ಚಟ್ನಿ ಮಾಡಬೇಕಲ್ಲ, ಸೊ ಅದಕ್ಕೋಸ್ಕರ ಟೊಮ್ಯಾಟೊ ಚಟ್ನಿ ಮಾಡ್ತಿದ್ದೀನಿ. ಟೊಮ್ಯಾಟೊ ಚಟ್ನಿಗೆ ನಾವು without onion and garlic, ಬೆಳ್ಳುಳ್ಳಿ ಇಲ್ಲದೆ ಈರುಳ್ಳಿ ಇಲ್ಲದೆ ಹೆಂಗೆ ಮಾಡೋಣ ನೋಡೋಣ ಬನ್ನಿ. ಸೊ ನಮ್ಮ ಮನೇಲಿ ನಾವು ಜಾಸ್ತಿ ಹುಳಿ ತಿನ್ನಲ್ಲ, ಸೊ ಅದಕ್ಕೆ ನಾನು ಜಾಮ್ ಟೊಮ್ಯಾಟೊ ತೋರಿಸ್ತೀನಿ ಏನೇನು ಮಾಡ್ಬೋದು ಅಂತ. ಕಮ್. ಸೊ ಈಗ ತೋರಿಸ್ತೀನಿ ನಾನು ಒಗ್ಗರಣೆಗೆ ಏನೇನು ಹಾಕ್ತೀನಿ ಅಂತ. ಹಾಂ, ಸ್ವಲ್ಪ ಕ್ಯಾಮ್ರಾ ಟರ್ನ್ ಮಾಡ್ಕೊಳ್ಳೋಣ. ಸೊ ಇದು ತವಾ ಇಟ್ಟಿದ್ದೀನಿ, ಇದಕ್ಕೆ ಸ್ವಲ್ಪ ಕಾದ್ಮೇಲೆ ತುಪ್ಪ ಮತ್ತು ರಫಾಗೆ ನಾನು ಇಲ್ಲಿ ಟೊಮ್ಯಾಟೊ ಹೆಚ್ಕೊಂಡಿದ್ದೀನಿ, ಸ್ವಲ್ಪ ಹುಣಸೆ ಹಣ್ಣಿದು ಮತ್ತು ಸ್ವಲ್ಪ ಸೊ ಒಂದು ಇಂಚ್ ಅಷ್ಟು ಶುಂಠಿ ಬೇಕಾಗತ್ತೆ. ಸೊ ನೀವು ಹುಳಿ ತಿನ್ನಲ್ಲ ಅಂದರೆ ಜಾಮ್ ಟೊಮೆಟೊ ಯೂಸ್ ಮಾಡಿ, ಹುಳಿ ತಿಂದರೆ ಹುಳಿ ಟೊಮೆಟೊ ಯೂಸ್ ಮಾಡಿ, ಚೆನ್ನಾಗಿರುತ್ತೆ. ಸೊ ಇದು ಮೆಣಸಿನ್ಕಾಯಿ, ಇದು ಕರಿಬೇವು ಮತ್ತು ಕೊತ್ತಂಬರಿ, ಮತ್ತು ಒಗ್ಗರಣೆಗೆ ಏನೇನು ಹೋಗುತ್ತೆ ನೋಡೋಣ ಬನ್ನಿ. ರಾಮನವಮಿ ಪೂಜೆ ಆಗಿದೆ ಅಂದರೆ ಅಮ್ಮ ಮಾಡ್ತಿದ್ದಾರೆ. ನಾನು ಅಲ್ಲಿ ತನಕ ಸ್ವಲ್ಪ ಬ್ರೇಕ್ಫಾಸ್ಟಿಗೆಲ್ಲ ರೆಡಿ ಮಾಡಿಕೊಂಡ್ರೆ ಅಮ್ಮಂಗೆ ಸ್ವಲ್ಪ ಈಸಿ ಆಗುತ್ತೆ ಅಂತ ಅಷ್ಟೇ. ಬಟ್ ಯಾ, ದೇವಸ್ಥಾನಕ್ಕೆ ಹೋಗಬೇಕು, ಆಮೇಲೆ ಕೆಲಸಕ್ಕೆ ಲಾಗಿನ್ ಆಗಬೇಕು. ಸೊ ಎಲ್ಲ ಇದೆ, ಇನ್ನು ಟೈಮ್ ಇದೆ I think. ಇಲ್ಲ ಟೆಂಪಲ್ಗೆ ಹೋಗೋಕ್ಕಾಗಲ್ಲ ಅಂದರೆ ಮೇ ಬಿ ಸಂಜೆ ಮೇಲೆ ಹೋಗ್ತೀನಿ, ನೋಡೋಣ. ಸೊ ಇದೊಂದು ಮಾಡಿದ್ರೆ ಸ್ವಲ್ಪ ಕೆಲಸ ಮಾಡ್ತೀನಿ, ಅಮ್ಮಂಗೆ ಒಂದರಲ್ಲಾರು ಈಸಿ ಆಗಲಿ ಅಂತ. ಬಟ್ ನಾನು ತುಂಬ ಚೆನ್ನಾಗಿ ಕುಕ್ ಮಾಡ್ತೀನಿ, ಸೊ ಅದಕ್ಕೆ let's see. So ಇದು ಕಾದಿದೆ, ಇದಕ್ಕೆ ತುಪ್ಪ ಹಾಕ್ಕೊಳ್ಳೋಣ. It's very difficult ಒಂದು ಕೈಯಲ್ಲಿ ಇಟ್ಕೊಂಡು ಒಂದು ಕೈಯಲ್ಲಿ ಮಾಡೋದು. ಹಾಂ, ಓಕೆ. ಹಾಂ, ಉರಿ ಸ್ವಲ್ಪ ಕಮ್ಮಿ ಮಾಡಿಕೊಂಡು ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕೋಣ, ಇಲ್ಲಾಂದರೆ ಕಪ್ಪಗಾಗತ್ತೆ. ಓಕೆ, ಸೊ ಇದು ಎಣ್ಣೆ ಕಾದ್ಮೇಲೆ ನಾನು ಸ್ವಲ್ಪ ಕಡಲೆಬೇಳೆ, ಉದ್ದಿನಬೇಳೆ, ಜೀರಿಗೆ, ಮೆಣಸು, ಸ್ವಲ್ಪ ಮೆಣಸಿನ್ಕಾಯಿ ಹಾಕ್ಕೊಂಡು ಹುರಿತಿದ್ದೀನಿ. ಇದು ಸ್ವಲ್ಪ ಗಮ್ಮನ್ಲಿ. ನಾನೇನಾದ್ರು ಸ್ವಲ್ಪ ದೊಡ್ಡ ಸ್ಪೂನ್ ತೊಗೊಂಬಿಟ್ರೆ ನಮ್ಮಮ್ಮ ನನ್ನ ಕೊಲೆನೇ ಮಾಡ್ತಾರೆ. ಸೊ ಅದಕ್ಕೆ ವುಡನ್ ಸ್ಪೂನಲ್ಲಿ ಇದಕ್ಕೆ ನೀವು ಹಿಂಗೆ ಇದ್ದರೆ ಹಿಂಗು ಚೆನ್ನಾಗಿರುತ್ತೆ. ಹಿಂಗು ಸ್ವಲ್ಪ ಮೆಣಸು ಹಾಕಿದ್ರೆ ಸ್ವಲ್ಪ ಖಾರ ಖಾರ, ಸ್ವಲ್ಪ ಪೆಪ್ಪರ್ ಟೇಸ್ಟೇ ಸ್ವಲ್ಪ ಡಿಫ್ರೆಂಟಾಗಿರುತ್ತಲ್ಲ. ಸೊ ಇದು ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಕರಿಬೇವು.
ಎಲ್ಲ ಹಾಕ್ಕೊಂಡಿದ್ದೀನಿ. ಸೊ ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಆ್ಯಕ್ಚುಲಿ ಫುಲ್ ಗಮ್ ಅಂತಿದೆ. ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಕೊಂಡ್ರೆ ಅದು ಸೊ ಲೋ ಫ್ಲೇಮಲ್ಲಿ ಇಟ್ಕೊಂಡಿದ್ದೀನಿ. ಈಗ ಇದಕ್ಕೆ ಸ್ವಲ್ಪ ಹುಣಸೆಹಣ್ಣು, ಸ್ವಲ್ಪ ಶುಂಠಿ, ಒಂದು ಮೂರು ಮೆಣಸಿನ್ಕಾಯಿ ಹಾಕ್ತಿದ್ದೀನಿ. ಸೊ ಇದೆಲ್ಲ ಹೆಂಗಿದ್ರು ಗ್ರೈಂಡ್ ಮಾಡೋದ್ರಿಂದ ಹಂಗಂಗೆ ಹಾಕುತ್ತಾ ಇದ್ದೀನಿ ನಾನು. ಅದು ಚೆನ್ನಾಗಿರತ್ತೆ. ಅದು ಕಲರ್ಗೆ ಹಾಕಿರೋದು. ಸೊ ಅದೊಂದು ಸ್ವಲ್ಪ ಖಾರಕ್ಕೆ ಹಾಕ್ತಿದ್ದೀನಿ. ಓಕೆ, ಟೊಮ್ಯಾಟೊನ ರಫಾಗಿ ಹೆಚ್ಕೊಂಡಿದ್ದಲ್ಲ, ಇದನ್ನು ಸ್ವಲ್ಪ ಹಾಕಿ, ಸ್ವಲ್ಪ ಉಪ್ಪು ಹಾಕಿ ನಾನು ಇದನ್ನು ಗ್ರೈಂಡ್ ಮಾಡಿ ದೋಸೆ ಜೊತೆ ತಿನ್ಬೇಕಾದ್ರೆ ಹೇಳ್ತೀನಿ ಹೇಗೆ ಇತ್ತು ಅಂತ. ಓಕೆ, ಇದಕ್ಕೆ ಸ್ವಲ್ಪ ನಾನು ಉಪ್ಪು ಮತ್ತು ಸ್ವಲ್ಪ ಖಾರದ ಪುಡಿ ಮತ್ತು ಸ್ವಲ್ಪ ಹಿಂಗೆ ಹಾಕಿ ಇನ್ನೊಂದು ಸ್ವಲ್ಪ ಫ್ರೈ ಮಾಡ್ಕೋತೀನಿ. ಸ್ವಲ್ಪ ಇದು ಪೇಸ್ಟ್ ಎಲ್ಲ ಆದಮೇಲೆ ಇದಕ್ಕೆ ಸಾಸಿವೆ ಒಗ್ಗರಣೆ ಹಾಕೋತೀನಿ, ತೋರಿಸ್ತೀನಿ ನಿಮಗೆ. ಚಟ್ನಿ ತುಂಬ ಚೆನ್ನಾಗಿತ್ತು. ದೋಸೆಗೆ ಎಲ್ಲ ಮಾಡಿ ರಾಮನವಮಿಗೆ ಎಲ್ಲ ಥರ ಹಲ್ವಾ, ಪಾನಕ ನಮ್ಮಮ್ಮ ಮಾಡಿದರು. ಸೊ ಅದೆಲ್ಲ ತಿಂದು ಒಂದು ಶಾರ್ಟ್ ನ್ಯಾಪ್ ಮಾಡಿ ಎದ್ದಾಯಿತು. ಆ್ಯಂಡ್ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you.